ಹಾಂ ಫ್ರೆಂಡ್ಸ್, ನೋಡಿ ನಮ್ಮ ತೋಟದಲ್ಲಿ ಮೆಡಿಸಿನ್ ಸೌತೆಕಾಯಿ ಗಿಡ ಇದು. ಸೊ ಎಲ್ಲನೂ ಒಂದು ಎಕರೆಗೆ ನೆಟ್ಟಿದ್ದೀವಿ. ಎರಡು ಕ್ರಾಪು ಆಗಿದೆ. ಸೊ ಹಾಗೆ ಮುಡ್ತ ರೋಗ ಬಂದಿದೆ, ಅದಕ್ಕೆ ಸ್ಪ್ರೇನೂ ಮಾಡಿದ್ವಿ, ಆಲ್ಮೋಸ್ಟ್ ಕಂಟ್ರೋಲ್ ಬಂದಿಲ್ಲ. ಸೊ ಎರಡು ಕ್ರಾಪ್ ಆಗಿದೆ, ಪರವಾಗಿಲ್ಲ, ನಾಲ್ಕು ಕಾಸು ಕೈ ಬರುತ್ತೆ. ಆದರೂ ರೇಟ್ ಇಲ್ಲದೆ ಇರೋ ಟೈಮಲ್ಲಿ ಈ ಥರ ಚೂಸ್ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಹೇಳಿದ್ವಿ. ಸೊ ಒಳ್ಳೆಯದೇ, ಬೆಲೆ ಚೆನ್ನಾಗಾಗಿದ್ರೆ ಒಳ್ಳೆ ದುಡ್ಡು ಆಗ್ತಾಯಿತ್ತು. ಸೊ ಈಗ ಇದನ್ನೆಲ್ಲ ತೆಗ್ದಾಕ್ತಾಯಿದ್ವಿ. ಮುಡ್ತ ರೋಗ ಏನಕ್ಕೆ ಬಂತಪ್ಪ ಅಂದರೆ, ಕೋಳಿ ಗೊಬ್ಬರ ಸ್ವಲ್ಪ ಜಾಸ್ತಿ ಇತ್ತು, ಬಿಸಿಲು ಬೇರೆ, ಅದರಲ್ಲೂ ಸಹ ಹಿಂದೆ ಹಿಂದೆಯೇ ನಾವು ಸ್ವೀಟ್ ಕಾರ್ನ್ ನೆಟ್ಟಿದ್ವಿ ಈಗ ತೋಟದಲ್ಲಿ, ಈ ನೆಲದಲ್ಲಿ. ಸೊ ಅದಕ್ಕಾಗಿ ಸುಡು ರೋಗ ಬಂದಿರೋದು. ನೀವು ಸಹ ನೋಡ್ಬೋದು. ಇದೇ ಥರ ಹಲವಾರು ಇದ್ದಾವೆ, ಟೊಮೆಟೊನೂ ಸಹ ಇದೆ. ಇದಕ್ಕೆಲ್ಲ ಫಿಕ್ಸೆಡ್ ರೇಟ್ ಕೊಡ್ತಾರೆ, ನೀವು ಸಹ ಟ್ರೈ ಮಾಡ್ಬೋದು. ಸೊ ಬೆಲೆ ಚೆನ್ನಾಗಿ ಆದರೆ ನಾಲ್ಕು ಕೈ ಬರೋದು. ಈ ಥರ ಎಲ್ಲ ಫೇಲ್ಯೂರ್ ಆದರೆ ತುಂಬ ಕಷ್ಟ. ನೋಡಿ ಈಗ ಇದನ್ನೆಲ್ಲ ತೆಗ್ದಾಕ್ತಾ ಇದ್ದೀವಿ. ಹಾಗೆ ಅಲ್ಲಲ್ಲಿ ಒಂದೊಂದು ಹಣ್ಣಿದೆ, ಅದನ್ನಿಟ್ಟು ತೆಗೆದು ಸೈಡ್ಗೆ ಇಟ್ಕೊಳ್ಳೋಣ. ಯಾಕಂದರೆ ಇನ್ನೊಂದು ಕ್ರಾಪ್ ಸಿಗೋದು ಇರದೇ ಇದೆ, ಸಿಕ್ಕಿದ್ದು ಸಿಕ್ಕಲಿ, ಮಿಕ್ಕಿದ ಗಿಡ ಎಲ್ಲ ತೆಗೆದು ಸ್ವಲ್ಪ ದೂರ ಎಸಿಬೇಕು. ಯಾಕಂದರೆ ಇದೇ ಮುಡ್ತೋಗ ನೆಕ್ಸ್ಟ್ ಬರಬಾರ್ದು ಅಂದರೆ ಇದೆಲ್ಲ ಎಲ್ಲ ನೀಟಾಗಿ ಮಾಡ್ಕೋಬೇಕಾಗತ್ತೆ. So thank you for all. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ.